ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Meghana's Diary, ನಾನು ಮೇಘನಾ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಇವತ್ತು ಒಂದು ಮ್ಯಾರೇಜ್ ಇತ್ತು, ನಾನು ಸಿಂಪಲ್ಲಾಗಿ ರೆಡಿಯಾಗಿ ಹೋಗಿದ್ದೆ. ಮಕ್ಕಳೂ ಸಿಂಪಲ್ಲಾಗಿ ರೆಡಿ ಮಾಡಿಕೊಂಡು ಕರ್ಕೊಂಡೋಗಿದ್ದೆ.
ಮದುವೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಆ್ಯಂಡ್ ನನಗೆ ಇದರಲ್ಲಿ ಫೇವ್ರೇಟ್ ಪಾರ್ಟ್ ಅಂತ ಹೇಳಬೇಕು ಅಂತ ಅಂದರೆ ಪ್ರೀ ವೆಡ್ಡಿಂಗ್ ಶೂಟ್. ಅದಂತೂ ಇನ್ನೂ ಅಲ್ಟಿಮೇಟ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು ಪ್ರೀ ವೆಡ್ಡಿಂಗ್ ಶೂಟ್. ಆ್ಯಂಡ್ ಮದುವೆ ಯಾರ್ದು ಅಂತ ಹೇಳೋದಕ್ಕೆ ಬಂದರೆ, ನಾವು ಫಸ್ಟ್ ಹಾಸನಲ್ಲಿದ್ದಾಗ ನಮ್ಮನೆ ಪಕ್ಕ ಹೇಮಕ್ಕ ಅಂತ ಹೇಳಿದರು, ಅವ್ರ ತಮ್ಮಂದು. ಮದುವೆಗೆ ಹೋದರೆ ನನ್ನ ಮಕ್ಳದ್ದು ಇಬ್ರದ್ದು ಆಟ ತುಂಟಾಟ ತಡೆಯೋದಕ್ಕೆ ಆಗೋದಿಲ್ಲ. ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡಿದ್ವಿ. ಯಾರ್ಯಾರು ಪರಿಚಯ ಇರೋರು ಬಂದರು, ಒಂದೆರ ಒಂದಿಬ್ಬರ ಹತ್ರ ಮಾತಾಡಿದ್ವಿ. ಅದಾದಮೇಲೆ ಊಟ ಮಾಡಿ ಹೊರಡೋಣ ಅಂತ ಅಂದ್ಕೊಂಡ್ವಿ. ನಾವು ಊಟ ಮಾಡಿ ಮೇಲೆ ಬಂದಾಗ ಮಕ್ಕಳು ಸ್ವಲ್ಪ ಆಟ ಆಡ್ತಾಯಿದ್ರು. ಸೊ ಅಲ್ಲೇ ಆಟ ಆಡ್ಸ್ಕೊಂಡು ಕೂರ್ ಸೊ ಸ್ವಲ್ಪ ಹೊತ್ತು ಅವ್ರನ್ನೆಲ್ಲ ಆಟ ಆಡಿಸ್ಕೊಂಡು ಆಮೇಲೆ ಹೊರಟ್ವಿ ಮನೆ ಕಡೆಗೆ. ಸೊ ವಾಪಸ್ ಮನೆಗೆ ಬಂದಮೇಲೆ ಅಮ್ಮ ಕಲರಿಂಗ್ ಬುಕ್ ತಂದಿದ್ದರು ಸ್ಮಾರ್ಟ್ ಬಜಾರಲ್ಲಿ. ಸ್ಮಾರ್ಟ್ ಬಜಾರಿಂದ ಬಿಗ್ ಬುಕ್ಸ್ ಅಂತ ಹೇಳ್ಬಿಟ್ಟು ಸಿಗುತ್ತೆ ಅದನ್ನು. ಇವರಿಬ್ಬರು ಕುತ್ಕೊಂಡು ಅದನ್ನು ಕಲರಿಂಗ್ ಮಾಡಿದ್ರು. ಅದಾದಮೇಲೆ ಅತ್ತೆ ಮನೆಗೆ ಹೋಗಿದ್ವಿ ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಬರೋಣ, ಮಾತಾಡ್ಸ್ಕೊಂಡು ಬರೋಣ ಅತ್ತೆ ಮಾವ ಅಜ್ಜಿ ಎಲ್ಲರನ್ನೂ ಅಂತ ಹೇಳ್ಬಿಟ್ಟು. ಇವನು ಬಂದುಬಿಟ್ಟು ಅತ್ತೆ ತಮ್ಮನ ಮಗ, ತುಂಬ ಪ್ರೋ ಆ್ಯಕ್ಟಿವ್ ಇದ್ದಾನೆ ಬೇಬಿ. ಅವನ ಜೊತೆ ಒಂದು ಸ್ವಲ್ಪ ಸ್ಟೆಪ್ ಹಾಕಿದ್ರು. ಅವನು ಅವನಂತೂ ಅವ್ರ ಮಾವನ ಕರಿತಾ ಇದ್ದ, ಅವ್ರ ಮಾವನ ಹಿಂದೆ ಹೋಗ್ತಾ ಇದ್ದ, ಸಾಂಗ್ ಹಾಕು ಬಾ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ಫುಲ್ ಡೇ. ಆ್ಯಂಡ್ ಅಲ್ಲಿಂದ ಹೊರಟ್ವಿ. ಐಸ್ ಕ್ರೀಮ್ ತಿನ್ನಬೇಕು ಅಂದರು ಒಂದೆರಡು ಕೋನ್ ಕೊಡಿಸ್ಕೊಂಡು ಮನೆಗೆ ಕರ್ಕೊಂಡೋದೆ. ಇದು ಇವತ್ತಿನ vlog ಇಷ್ಟ ಆಗಿತ್ತು. Thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe. Thank you so much.